ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆಯಿಂದ ನವರಾತ್ರಿ ಉತ್ಸವಗಳು ಆರಂಭ ಆಗ್ತಾ ಇದೆ. ಈಗಾಗಲೇ ನೀವೆಲ್ಲ ತಿಳ್ಕೊಂಡಿದ್ದೀರಾ ಅದ್ರ ಬಗ್ಗೆ, ಯಾವ ಯಾವ ಪೂಜೆಯನ್ನು ಮಾಡಬೇಕು, ಹೇಗೆ ಮಾಡಬೇಕು ಅಂತ. ಈಗ ಮುಖ್ಯವಾಗಿ ನಾಳೆಯ ದಿವಸ ಮಾಡ್ತಕ್ಕಂತಹ ಪೂಜೆಗಳಿಗೆ ಸಂಕಲ್ಪವನ್ನು ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತೆ. ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಯಾರಿಗೆ ಸಂಕಲ್ಪವನ್ನು ಹೇಳ್ಕೊಳ್ಳೋದಕ್ಕೆ ಬರೋದಿಲ್ವೋ ಈ ಸಂಕಲ್ಪವನ್ನು ಕೇಳಿಬಿಟ್ಟು ನೀವು ಅಕ್ಷತೆ ನೀರನ್ನು ಒಂದು ಪಾತ್ರೆಗೆ ಬಿಟ್ಬಿಟ್ರೆ ಸಾಕು. ಆಮೇಲೆ ನೀವು ಪೂಜೆಯನ್ನು ಶುರು ಮಾಡ್ಕೋಬೋದು. ಹೀಗೆ ನೀವು ಸಂಕಲ್ಪಪೂರ್ವಕವಾಗಿ ನಾಳೆಯಿಂದ ಪೂಜೆಗಳನ್ನು ಮಾಡ್ಕೊಳ್ರಿ. ಯಾರು ರಂಗೋಲಿಗಳನ್ನು ಹಾಕ್ಕೊತೀರೋ, ಯಾರು ಸ್ತೋತ್ರಗಳನ್ನು ಹೇಳ್ಕೊತೀರೋ, ಅಥವಾ ಶ್ರೀನಿವಾಸ ದೇವರ ಪೂಜೆಯನ್ನು ಮಾಡ್ತೀರೋ, ನಿಮ್ಮ ನಿಮಗೆ ಬಿಟ್ಟಿದ್ದು ಯಾವುದು ನೀವು ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ಆ ಪೂಜೆಯನ್ನು ಸಂಕಲ್ಪಪೂರ್ವಕವಾಗಿ ಮಾಡ್ತಾ ಬನ್ನಿರಿ. ಕೆಲವೊಬ್ಬರಿಗೆ ಮೊದಲನೇ ದಿನದಿಂದ ಆಗೋದಿಲ್ಲ, ಒಂಬತ್ತು ದಿನಗಳು ಮಾಡೋದಕ್ಕಾಗೋದಿಲ್ಲ. ಹಾಗೂ ನನಗೆ ಕಮೆಂಟ್ ಹಾಕಿದ್ರಿ. ಹಾಗಾಗಿ ನಿಮಗೆ ಎಷ್ಟು ದಿನ ಅನುಕೂಲ ಆಗುತ್ತೋ, ಕೊನೆಯದಾಗಿ ಮೂರು ದಿನ ಅಥವಾ ಒಂದು ದಿನನಾದರೂ ನೀವು ದೇವಿಯ ಆರಾಧನೆ ಅಥವಾ ಶ್ರೀನಿವಾಸ ದೇವರ ಆರಾಧನೆಯನ್ನು ತಪ್ಪದೇ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಒಂಬತ್ತು ದಿವಸ ಮಾಡಬೇಕು, ಆಗದೇ ಇರೋರು ಏಳು ದಿವಸ, ಐದು ದಿವಸ, ಮೂರು ದಿವಸ ಅಥವಾ ಕಡೆಯ ದಿವಸ ಒಂದು ದಿವಸನಾದರೂ ಮಾಡಬೇಕು ಅಂತ ಹೇಳಿದ್ದೆ. ದುರ್ಗಾ ಪೂಜೆಯನ್ನು ಅಷ್ಟೇ, ಒಂಬತ್ತು ದಿವಸನೂ ಆಗದೇ ಇದ್ದರೆ ದುರ್ಗಾಷ್ಟಮಿ ದಿವಸನಾದರೂ ನೀವು ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ಶ್ರೇಷ್ಠವಾದದ್ದು. ಹಾಗಾಗಿ ಇವತ್ತು ನಿಮಗೆ ಸಂಕಲ್ಪವನ್ನು ಹೇಳ್ಕೊಡ್ತೀನಿ. ಹಾಗೆ ನವದುರ್ಗೆಯರ ಪೂಜೆ ಅಂತ ಹೇಳಿದೆ ನಾನು ಅವತ್ತು. ನಾಳೆ ಮೊದಲನೇದಾಗಿ ಯಾವ ಒಂದು ದುರ್ಗಾದೇವಿಯ ಅವತಾರವನ್ನು ನಾವು ಪೂಜೆಯನ್ನು ಮಾಡಬೇಕು, ಹೇಗೆ ಪೂಜೆಯನ್ನು ಮಾಡಬೇಕು ಅದನ್ನು ತಿಳಿಸ್ಕೊಡ್ತೀನಂತೆ. ಹಾಗೆ ಪೂಜಾ ಸಮಯ ತುಂಬ ಜನ ಕೇಳಿದ್ರಿ, ಅದ್ರ ಬಗ್ಗೆನೂ ತಿಳಿಸ್ತೀನಿ. ಹಾಗೆ ಒಂದು ಮಂತ್ರವನ್ನು ಸಹ ಹೇಳ್ಕೊಡ್ತೀನಂತೆ. ನಿಮ್ಮ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಪೂಜೆಯನ್ನು ನಾಳೆಯಿಂದ ತಪ್ಪದೇ ಎಲ್ಲರೂ ಮಾಡ್ಕೊಳ್ರಿ. ಈಗ ಮೊದಲನೇದಾಗಿ ಸಂಕಲ್ಪವನ್ನು ನಾನು ಹೇಳ್ತಾ ಹೋಗ್ತೀನಿ ನಿಧಾನಕ್ಕೆ. ಸಾಧ್ಯವಾದರೆ ನನಗೆ ಬರೆದು ಹಾಕೋದಕ್ಕೆ ಸಮಯ ಇಲ್ಲ ಸ್ನೇಹಿತರೆ, ಹಾಗಾಗಿ ಸಾಧ್ಯವಾದರೆ ನೀವು ಬರ್ಕೊಳ್ರಿ ನಿಧಾನಕ್ಕೆ ಕೇಳಿಸ್ಕೊಂಡು. ಇಲ್ಲ ಅಂತಂದರೆ ನಾನು ಹೇಳಿದ್ದು ಕೇಳಿಸ್ಕೊಂಡಾದರೂ ನೀವು ಸಂಕಲ್ಪವನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೆ ಗೋದಾವರ್ಯಾಃ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯಣೆ ಶರದೃತು ಆಶ್ವೀಜಮಾಸೆ ಶುಕ್ಲಪಕ್ಷೆ ಪಾಡ್ಯತಿಥೌ ಗುರುವಾಸರೆ ಹಸ್ತಾನಕ್ಷತ್ರ ಐಂದ್ರಯೋಗ ಕಿಂಸ್ತುಘ್ನಕರ್ಣ ಏವಂಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಅಸ್ಮಾಕಂ ಅಂತ ಹೇಳ್ಕೊಂಡು ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತೋಪ ಶಾಂತ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಅಂತ ಹೇಳ್ಕೊಂಡು ಅಸ್ಮತ್ ಗುರುವಂತರೇ.
ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಮಾಸ ನಿಯಾಮಕ ಶ್ರೀ ಯಜ್ಞ ಪದ್ಮನಾಭೀತ್ಯರ್ಥಂ ಶ್ರೀ ವಿಷ್ಣು ಪ್ರೇರಣ್ಯ ವಿಷ್ಣು ಪ್ರೀತ್ಯರ್ಥಂ ನವರಾತ್ರೋತ್ಸವ ಪ್ರಯುಕ್ತ ಅಂತ ಹೇಳ್ಕೊಂಡಾದಮೇಲೆ ನೀವು ಯಾವ ಪೂಜೆಯನ್ನು ಮಾಡ್ತಾ ಇದ್ದೀರೋ ಆ ಪೂಜೆಯ ಹೆಸರನ್ನು ಹೇಳ್ಕೊಳ್ರಿ. ನವರಾತ್ರೋತ್ಸವ ಪ್ರಯುಕ್ತ ಅಂತ ಹೇಳ್ಕೊಂಡು ನಿಮ್ಮ ಪೂಜೆಯ ಹೆಸರನ್ನು ಹೇಳ್ಕೊಂಡು ಯಥಾಶಕ್ತಿ ಪೂಜನಾಂಚ ಕರಿಷೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಡ್ರಿ. ಇದಿಷ್ಟು ನಾಳೆಯ ದಿವಸ ಸಂಕಲ್ಪವನ್ನು ಮಾಡ್ಕೊಳ್ಳೋರು. ಮತ್ತು ಏಳನೇ ದಿವಸದಿಂದ ಐದನೇ ದಿವಸದಿಂದ ಯಾರು ಪೂಜೆಯನ್ನು ಮಾಡ್ತೀರೋ ಅವರೂ ಇದೇ ಥರ ಸಂಕಲ್ಪ ಮಾಡ್ಕೋಬೇಕು. ಅಂದರೆ ತಿಥಿ ವಾರ ನಕ್ಷತ್ರಗಳು ಚೇಂಜ್ ಆಗುತ್ತೆ, ಅದನ್ನು ನೋಡಿಕೊಂಡು ನೀವು ಸಂಕಲ್ಪದಲ್ಲಿ ಮಾಡ್ಕೋಬೇಕಾಗುತ್ತೆ. ಇದಿಷ್ಟು ಮುಖ್ಯವಾಗಿ ಮಾಡ್ತಕ್ಕಂತಹ ಸಂಕಲ್ಪ. ಆಮೇಲೆ ನಾಳೆ ಮುಖ್ಯವಾಗಿ ನಾವು ನವದುರ್ಗೆಯರಲ್ಲಿ ಮೊದಲನೇದಾಗಿ ಶೈಲಪುತ್ರಿಯನ್ನು ಆರಾಧನೆ ಮಾಡ್ತೀವಿ. ಮೊದಲನೇ ದಿವಸ ಪ್ರಥಮಂ ಶೈಲಪುತ್ರಿಂಚ ಅಂತ ಹೇಳ್ತಾರೆ. ಅಂದರೆ ಮೊದಲನೇದಾಗಿ ನಾವು ಶೈಲಪುತ್ರಿ. ಯಾರು ಈ ಶೈಲಪುತ್ರಿ ಅಂತಂದರೆ, ಹಿಂದೆ ಸತೀದೇವಿ ತನ್ನ ತಂದೆಯ ಯಜ್ಞದಲ್ಲಿ ತನ್ನ ದೇಹತ್ಯಾಗವನ್ನು ಮಾಡ್ತಾಳೆ. ಗಂಡನಿಗೆ ಆದಂತಹ ಅವಮಾನ ಸಹಿಸದೆ ಶಿವನಿಗೆ ಅವಮಾನವನ್ನು ಮಾಡ್ತಾನೆ ದಕ್ಷ ಪ್ರಜಾಪತಿ. ಹಾಗಾಗಿ ಆತನ ಯಜ್ಞದಲ್ಲಿ ತನ್ನ ದೇಹವನ್ನು ತ್ಯಾಗ ಮಾಡ್ತಾಳೆ. ಆಮೇಲೆ ಮುಂದೆ ಅವಳು ಹಿಮವಂತನ ಮಗಳಾಗಿ ಜನಿಸ್ತಾಳೆ. ಪಾರ್ವತಿ ದೇವಿ ಅಂದರೆ ಪರ್ವತರಾಜನ ಮಗಳಾಗಿ ಹುಟ್ಟುತ್ತಾಳೆ. ಹಾಗಾಗಿ ಹಿಮಾಲಯಕ್ಕೆ ಇನ್ನೊಂದು ಹೆಸರು ಏನು ಅಂದರೆ ಶೈಲ ಅಂತ ಕರೀತಾರೆ. ಹಾಗಾಗಿ ಆಕೆ ಶೈಲಪುತ್ರಿ ಅಂತ ಹೆಸರು ಬರುತ್ತೆ. ಪಾರ್ವತಿ ದೇವಿಯ ಅವತಾರನೇ ಶೈಲಪುತ್ರಿ, ಹಿಮವಂತನ ಮಗಳು. ಈಕೆ ಘೋರವಾದಂತಹ ತಪಸ್ಸನ್ನು ಮಾಡಿಬಿಟ್ಟು ಶಿವನನ್ನು ಒಲಿಸ್ಕೊಂಡು ವಿವಾಹವನ್ನು ಮಾಡ್ಕೊತಾಳೆ. ಆಕೆಯ ಆರಾಧನೆ ನಮಗೆ ನಾಳೆ ತುಂಬ ಮುಖ್ಯವಾದದ್ದು. ಪ್ರಥಮಂ ಶೈಲಪುತ್ರಿಂಚ ಅಂತ. ಹಾಗಾಗಿ ನಾಳೆಯ ದಿವಸ ಪ್ರಥಮವಾಗಿ ನಾವು ಶೈಲಪುತ್ರಿಯ ಆರಾಧನೆಯನ್ನು ಮಾಡ್ತೀವಿ. ಯಾಕೆ ಹೀಗೆ ಶೈಲಪುತ್ರಿಯ ಆರಾಧನೆಯನ್ನು ನಾವು ಮಾಡಬೇಕು ಅಂತಂದರೆ, ತಾಳ್ಮೆ, ನಮ್ಮಲ್ಲಿ ಧೈರ್ಯ, ಆಮೇಲೆ ಶಾಂತಿ ಇದನ್ನೆಲ್ಲ ಕೊಡ್ತಾಳೆ ಆಕೆ ನಮಗೆ. ವೃಷಭದ ಮೇಲೆ ಬರ್ತಾ ಇರ್ತಾಳೆ, ತ್ರಿಶೂಲವನ್ನು ಹಿಡ್ಕೊಂಡು ದೇವಿ ಬಿಳಿ ಬಟ್ಟೆಯನ್ನು ಧಾರಣೆಯನ್ನು ಮಾಡಿರ್ತಾಳೆ. ಹಾಗಾಗಿ ಶಾಂತಿಯ ಸ್ವರೂಪ ಅಂತ ಹೇಳ್ಬೋದು. ಯಾರ್ಯಾರ ಮನಸ್ಸಿಗೆ ನೆಮ್ಮದಿ ಇಲ್ವೋ, ಕಷ್ಟಗಳಿದೆಯೋ, ತಾಳ್ಮೆ ಇಲ್ವೋ ಅಂಥವರು ಧೈರ್ಯಕ್ಕಾಗಿ ನಾವು ಈ ದೇವಿಯ ಆರಾಧನೆಯನ್ನು ತಪ್ಪದೇ ಮಾಡಬೇಕು ನಾಳೆ ದಿವಸ. ಪಾರ್ವತಿ ದೇವಿ, ಶಿವ ಪಾರ್ವತಿಯರ ಫೋಟೋ ಇದ್ರೂ ಫೋಟೋ ಪೂಜೆ ಮಾಡಿಕೊಂಡು ನಾವು ಶೈಲಪುತ್ರಿಯ ಆರಾಧನೆಯನ್ನು ನಾಳೆ ದಿವಸ ಮಾಡ್ಕೋಬೋದು. ಇನ್ನು ನಾಳೆ ಶ್ರೀಚಕ್ರ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಈಕೆ ತ್ರಿಶೂಲವನ್ನು ಹಿಡ್ಕೊಂಡು ನಂದಿಯ ಮೇಲೆ ಬರ್ತಾ ಇರ್ತಾಳೆ. ಹಾಗಾಗಿ ಈಕೆಯನ್ನು ನಾವು ಭಕ್ತಿಯಿಂದ ನಾಳೆಯ ದಿವಸ ಯಾರು ಆರಾಧನೆಯನ್ನು ಮಾಡಿ ಸ್ತೋತ್ರವನ್ನು ಮಾಡ್ತಾರೋ ಅಂಥವರಿಗೆ ಧೈರ್ಯ, ಸಾಹಸ, ಆಮೇಲೆ ಶಾಂತಿ ಇದನ್ನೆಲ್ಲ ಕೊಡ್ತಾಳಂತೆ, ನೆಮ್ಮದಿಯನ್ನು ಕೊಡ್ತಾಳೆ. ಜೀವನದಲ್ಲಿ ಉನ್ನತ ಉನ್ನತವಾದಂತಹ ಸ್ಥಾನಕ್ಕೆ ನಾವು ತಲುಪೋದಕ್ಕೆ ಆಶೀರ್ವಾದವನ್ನು ಮಾಡ್ತಾಳೆ ಶೈಲಪುತ್ರಿ ದೇವಿ. ಆಮೇಲೆ ಎಲ್ಲ ಕಾಡು ಪ್ರಾಣಿಗಳ ರಕ್ಷಣೆಯನ್ನು ಮಾಡ್ತಾಳಂತೆ. ಹಾಗಾಗಿ ಈಕೆಯ ಆರಾಧನೆ ನಮಗೆ ನಾಳೆ ದಿವಸ ಯಶಸ್ಸನ್ನು ತಂದುಕೊಡುತ್ತೆ ಜೀವನದಲ್ಲಿ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಶೈಲಪುತ್ರಿ ಆರಾಧನೆ ನಾಳೆಯ ದಿವಸ ಎಲ್ಲರೂ ಮಾಡಿಕೊಳ್ಳ್ರಿ. ಇನ್ನು ನಾಳೆ ದಿವಸ ಶೈಲಪುತ್ರಿಗೆ ಏನು ನೈವೇದ್ಯವನ್ನು ಮಾಡಬೇಕು ಅಂದರೆ ಹಣ್ಣು ಕಾಯಿ ನೈವೇದ್ಯವನ್ನು ಮಾಡ್ಬೋದು. ಈ ಬರ್ಫಿ ಎಲ್ಲ ಮಾಡ್ತೀವಲ್ವ, ಕೊಬ್ಬರಿ ಮಿಠಾಯಿ, ಅದನ್ನು ನೈವೇದ್ಯ ಮಾಡ್ಬೋದು, ಕೊಬ್ಬರಿ ಬರ್ಫಿ. ಆಮೇಲೆ ಹಲ್ವಾ ಈ ಥರದ್ದು ಯಾವುದಾದ್ರೂ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಬಿಳಿ ಬಿಳಿ ಬಣ್ಣದ ಹೂವಿನಿಂದ ನಾಳೆ ದಿವಸ ಪಾರ್ವತಿ ದೇವಿಗೆ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಂದು ಒಳ್ಳೆಯ ಫಲ ಇದೆ ಅಂತ ಹೇಳ್ತೀನಿ. ತಾಯಿಗೆ ತುಂಬ ಇಷ್ಟವಾದದ್ದು ಬಿಳಿ ಬಣ್ಣದ ಹೂವು ಅಂತ ಹೇಳ್ಬೋದು. ಮಲ್ಲಿಗೆ ಹೂವು, ಶಾವಂತಿಗೆ ಹೂವು, ಬಿಳಿ ಬಣ್ಣದ್ದು ಈ ಥರದ್ದು, ಇದರಿಂದ ನೀವು ನಾಳೆ ಪೂಜೆಯನ್ನು ಮಾಡ್ಬೋದು. ಆಮೇಲೆ ದುರ್ಗಾದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ವಿಶೇಷ ಫಲ ಇದೆ ಅಂತ ಹೇಳಿದೆ. ನಾನು ಹೋದ ವರ್ಷದ ವಿಡಿಯೋದಲ್ಲಿ ದುರ್ಗಾದೇವಿದು ಒಂದು ಬಾಧಾಹರಣ ಸ್ತೋತ್ರ ಅಂತ ಹೇಳಿದ್ದೀನಿ. ಅಂದರೆ ಎಷ್ಟು ಬಾಧೆಗಳಿದ್ರೂ ಆ ಒಂದು ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ಎಲ್ಲ ಬಾಧೆಗಳು ನಿವಾರಣೆ ಆಗುತ್ತೆ. ತಪ್ಪದೇ ಎಲ್ಲರೂ ಒಂಬತ್ತು ದಿವಸ ಆ ಬಾಧಾಹರಣ ಸ್ತೋತ್ರವನ್ನು ಹೇಳ್ಕೊಳ್ರಿ ಅಂತ ಹೇಳ್ತೀನಿ. ಇನ್ನು ನಾಳೆಯ ದಿವಸ ಪೂಜಾ ಸಮಯ ಎಷ್ಟು ಗಂಟೆಗೆ ಅಂತ ಕೇಳಿದ್ರೆ, ನೀವು ಯಾವುದೇ ಪೂಜೆಯನ್ನು ಮಾಡಿರಿ, ಎಷ್ಟು ಗಂಟೆಗೆ ಮಾಡಿದ್ರೆ ಒಳ್ಳೆಯದು ಅಂತಂದರೆ ಬೆಳಗ್ಗೆ ಆರು ಹದಿನೈದರಿಂದ ಏಳು ಇಪ್ಪತ್ತರ ತನಕ ನೀವು ಪೂಜೆಯನ್ನು ಮಾಡ್ಕೋಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು, ಅಂದರೆ ಐದು ಗಂಟೆಯಿಂದ ಆರೂವರೆ ತನಕನೂ ಮಾಡ್ಕೋಬೋದು. ನೀವು ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡೋರು, ಅಥವಾ ಆರು ಹದಿನೈದರಿಂದ ಏಳು ಇಪ್ಪತ್ತರ ತನಕ. ಆಮೇಲೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಹನ್ನೆರಡು ಮೂವತ್ತ್ಮೂರರ ತನಕ ಮಾಡ್ಕೋಬೋದು. ಹಾಗೆ ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ತನಕನೂ ಪೂಜೆ ಮಾಡ್ಕೋಬೋದು. ಆಮೇಲೆ ಸಂಜೆ ಮಾಡ್ತೀವಿ ಅಂತಂದರೆ, ಯಾಕಂದರೆ ಕೆಲವೊಬ್ಬರು ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಬೆಳಗ್ಗೆ ನಮಗೆ ಆಗೋದಿಲ್ಲ, ಸಂಜೆ ಪೂಜೆ ಮಾಡ್ತೀವಿ ಅನ್ನೋರು, ನೀವು ಕೆಲಸದಿಂದ ಬಂದ ಮೇಲೆ ಸ್ನಾನವನ್ನು ಮಾಡಿಕೊಂಡು ಶುದ್ಧವಾದ ಬಟ್ಟೆಯನ್ನು ಉಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ನಾಲ್ಕು ಗಂಟೆ ಮೂವತ್ತಾರು ನಿಮಿಷದಿಂದ ಆರು ಗಂಟೆ ನಾಲ್ಕು ನಿಮಿಷದ ತನಕ ಪೂಜೆ ಮಾಡ್ಕೋಬೋದು. ಮತ್ತು ಆರು ಗಂಟೆ ನಾಲ್ಕು ನಿಮಿಷದಿಂದ ಏಳು ಗಂಟೆ ಮೂವತ್ತಾರು ನಿಮಿಷದ ತನಕನೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಇಷ್ಟು ಸಮಯವನ್ನು ನಿಮಗೆ ಹೇಳಿದ್ದೀನಿ. ಇನ್ನು ನಾಳೆಯ ದಿವಸ ಯಾವ ಒಂದು ಸ್ತೋತ್ರವನ್ನು ನಾವು ಪಾರಾಯಣ ಮಾಡಬೇಕು ಅಂತಂದರೆ ಶೈಲಪುತ್ರಿಯ ಆರಾಧನೆ ಆದ ಕಾರಣ ಶೈಲಪುತ್ರಿಯ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ವಂದೇ ವಾಚಿತ ಲಾಭಾಯ ಚಂದ್ರಾರ್ಥ ಕೃತಶೇಖರಂ ವೃಷಾರೂಢಾಂ ಶೂಲಧರಂ ಶೈಲಪುತ್ರಿಂ ಯಶಸ್ವಿನೀಂ ಅಂತ ಈ ಒಂದು ಸ್ತೋತ್ರವನ್ನು ನಾನು ಬರೆದು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ನೋಡ್ಕೊಳ್ರಿ. ಸಾಧ್ಯವಾದರೆ ನೂರ ಎಂಟು ಬಾರಿ ಹೇಳಬೇಕು, ಆಗದೇ ಇದ್ದರೆ ಐದು ಬಾರಿ ಹನ್ನೊಂದು ಬಾರಿನಾದರೂ ಹೇಳ್ಕೊಂಡು ನೀವು ದೇವಿ ಆರಾಧನೆಯನ್ನು ಮಾಡೋದ್ರಿಂದ ಎಲ್ಲ ಯಶಸ್ಸು ನಿಮಗೆ ಲಭಿಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ಎಲ್ಲರೂ ಪೂಜೆಗಳನ್ನು, ಸ್ತೋತ್ರಗಳ ಪಾರಾಯಣವನ್ನು ತಪ್ಪದೇ ಮಾಡ್ಕೊಳ್ರಿ. ಶೈಲಪುತ್ರಿ ಆರಾಧನೆಯನ್ನಂತೂ ತಪ್ಪದೇ ಎಲ್ಲರೂ ಪಾರ್ವತಿ ದೇವಿಯ ಪೂಜೆಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ದುರ್ಗಾದೇವಿಯ ಅವತಾರವನ್ನು ನಿಮಗೆ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.